ಸ್ನೇಹಿತರೆ, ಒಂದಾನೊಂದು ಕಾಲದಲ್ಲಿ ಒಬ್ಬ ಹಿಂದೂ ಅಲ್ಲ, ಮುಸ್ಲಿಂ ಅಲ್ಲ, ಕ್ರಿಶ್ಚಿಯನ್ ಅಲ್ಲ, ಆದ್ರೆ ಇತರೆ ಈ ವ್ಯಕ್ತಿಗೆ ಒಂದು ಆಲೋಚನೆ ಬರುತ್ತೆ, ತಾನೊಂದು ವ್ಯಾಪಾರ ಮಾಡ್ಬೇಕು ಅಂತ. ಸರಿ, ಯಾವುದೇ ವ್ಯಾಪಾರ ಕೆಲಸ ಏನೇ ಮಾಡಿದ್ರು ಉತ್ತಬೇಕು, ಬಿತ್ತಬೇಕು, ಮೈ ಬೆವರರಿಸ್ಬೇಕು, ಕೆಲಸ ಮಾಡಿದ್ರೆ ಮಾತ್ರ ನಿಮಗೆ ಯಾವುದೇ ಒಂದು ಲಾಭ ಸಿಗುವಂಥದ್ದು. ಛೇ, ಇದೆಲ್ಲ ಮಾಡದೆ ನಾನು ಬಹಳ ನಿರಾಯಾಸವಾಗಿ ಹಣ ಮಾಡಬೇಕು ಅಂತ ಆಲೋಚನೆ ಮಾಡ್ತಾನೆ. ಈ ವ್ಯಕ್ತಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾವುದೂ ಅಲ್ಲದ ಕಾರಣ ಈ ವ್ಯಕ್ತಿ ಗಮನಿಸಿದ ರೀತಿಯಲ್ಲಿ ಸಮಾಜದಲ್ಲಿ ದೇವರು, ನಂಬಿಕೆ ಹಾಗೂ ಅವರ ಭಾವನೆಗಳನ್ನ ಇಟ್ಟು ವ್ಯಾಪಾರ ಮಾಡಿದ್ರೆ ಹೇಗೆ ಅಂತ ಆಲೋಚನೆ ಮಾಡ್ತಾನೆ. ಹೌದು, ಇದು ಸರಿಯಾದ ದಾರಿ, ಒನ್ ಟೈಮ್ ಇನ್ವೆಸ್ಟ್ಮೆಂಟು, ಫುಲ್ಲು ಲಾಭ ಅಂತ ಹೇಳಿ ಈ ವ್ಯಕ್ತಿ ಫೈಂಡ್ ಔಟ್ ಮಾಡ್ತಾನೆ. ಸರಿ, ಫೈಂಡ್ ಔಟ್ ಮಾಡಿದ ಈ ವ್ಯಕ್ತಿ ಮಾಡುವ ಮೊದಲನೇ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಸಣ್ಣ ಗುಡಿಯನ್ನು ಕಟ್ತಾನೆ. ಅದರಲ್ಲಿ ದೇವರನ್ನ ತಂದಿಡ್ತಾನೆ, ಪ್ರಾರ್ಥನೆ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಇದನ್ನು ಗಮನಿಸಿದ ಜನರೆಲ್ಲ ಬಂದು ಅಲ್ಲಿ ಪ್ರಾರ್ಥನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ದಿನ ಕಳೆದಂತೆ ಈತ ಒಂದು ಸಣ್ಣ ಗುಡಿಸಿಲಿನ ಗುಡಿಸಿದ ಗುಡಿಸಿಲಿನಲ್ಲಿದ್ದವನು ಒಂದು ನಾರ್ಮಲ್ ಒಂದು ಮನೆಯನ್ನ, ಹಂಚಿನ ಮನೆಯನ್ನ ಕಟ್ಕೊಳ್ತಾನೆ. ಯಾಕಂದ್ರೆ ಅಲ್ಲಿ ಬರುವ ಭಕ್ತಾದಿಗಳೆಲ್ಲ ಕಾಣಿಕೆಗಳನ್ನ ಕೊಡ್ತಾ ಇರ್ತಾರೆ. ಮನೆಗೆ ಬೇಕಾಗುವಂತಹ ಆಹಾರ ಪದಾರ್ಥಗಳು, ದಿನಿಸಿ ದಿನಸಿ ಆ, ದಿನಸಿಗಳು, ಸಿರಿಧಾನ್ಯಗಳು ಎಲ್ಲವೂ ಸಿಗ್ತಾ ಇರತ್ತೆ. ಅದೇ ಹಳ್ಳಿಯ ಜನರು ಹಾಲನ್ನು ಕರೆದುಕೊಂಡು ಬಂದು ಹಾಲು, ಬೆಣ್ಣೆ, ತುಪ್ಪ, ಮೊಸರು ಎಲ್ಲ ಫ್ರೀಯಾಗಿ ಸಿಗ್ತಾ ಇರತ್ತೆ. ಹೀಗಿರುವಾಗ ಈ ವ್ಯಕ್ತಿ ಈ ಬಿಸ್ನೆಸ್ ಅನ್ನ ಇನ್ ಸ್ವಲ್ಪ ಎಕ್ಸ್ಪ್ಯಾಂಡ್ ಮಾಡೋಣ ಅಂತ ಹೇಳಿ ತನ್ನ ಸಹೋದರರನ್ನು ಕೂಡ ಈ ಬಿಸ್ನೆಸ್ಸಿಗೆ ಸೇರಿಸ್ಕೊಳ್ತಾನೆ. ಒಬ್ಬ ಸಹೋದರನದು ಹಾಲು, ಮೊಸರು, ಬೆಣ್ಣೆ ಬರುತ್ತಲ್ಲ, ಇದರ ವ್ಯಾಪಾರವನ್ನ ಮಾಡು ನೀನು ಅಂತ ಹೇಳಿ ಅದಕ್ಕೆ ಬಿಡ್ತಾನೆ. ಇನ್ನೊಬ್ಬ ಸಹೋದರನನ್ನು ಅದರಿಂದ ಬಂದ ಹಣದಿಂದ ನೀನು ಬೇರೆ ವ್ಯವಹಾರಗಳನ್ನ ಮಾಡು ಅಂತ ಹೇಳಿ ಹೇಳ್ತಾನೆ. ಇನ್ನೊಬ್ಬ ಸಹೋದರನಿಗೆ ನೀನು ಏನು ಈ ದವಸ ಧಾನ್ಯಗಳೆಲ್ಲ ಬರ್ತಾ ಇದೆ, ಇದನ್ನೆಲ್ಲ ಮಾರಿ ನೀನು ಒಂದು ಏನಾದ್ರೂ ಒಂದು ಸಣ್ಣ ಶಾಲೆಗೆ ಇಲ್ಲೇ ಸ್ಟಾರ್ಟ್ ಮಾಡು ಅಂತ ಹೇಳ್ತಾನೆ. ಹೀಗೆ ಮನೆಯಲ್ಲಿದ್ದ ಎಲ್ಲ ಸಹೋದರ ಸಹೋದರಿಯರು ಎಲ್ಲರೂ ದುಡಿದು ಆಗರ್ಭ ಶ್ರೀಮಂತರಾಗ್ತಾರೆ. ಹೀಗೆ ಶ್ರೀಮಂತರಾದ ಇವರು, ಇವರಿಗೆ ಖಜಾನೆ ತುಂಬಾ ಚಿನ್ನದ ಬಿಸ್ಕೆಟ್ಸು, ನಿಮ್ಗೆ ಬೇಕಾದ ಒಡವೆಗಳು, ಬೇಕಾದ ಒಂದು ಬೆಳ್ಳಿ ಆಭರಣಗಳು, ಚಿನ್ನದ ಆಭರಣಗಳು, ವಜ್ರ ವೈಡೂರ್ಯಗಳು ಎಲ್ಲವೂ ಆಗ್ತದೆ. ಹೀಗೆ ಕಾಲ ಕಳೆದಂತೆ ಮಕ್ಕಳಾದ್ರು ಮೊಮ್ಮಕ್ಕಳಾದ್ರು ಆ ಗ್ರಾಮವೂ ಬೆಳೀತಾ ಹೋಯ್ತು. ಗ್ರಾಮವೂ ಬೆಳೀತಾ ಹೋದಂಗೆ ಅದೊಂದು ಸಿಟಿ ಆಯಿತು. ಅದೊಂದು ದೊಡ್ಡ ಒಂದು ಅಲಂಕಾರಗೊಂಡ ಒಂದು ಸಾಮ್ರಾಜ್ಯದಂಗೆ ಕಾಣತೊಡಗಿತು. ಇಡೀ ಸಾಮ್ರಾಜ್ಯದಲ್ಲೆಲ್ಲ ಇವರೇ.
ಉತ್ಲಿಲ್ಲ ಬಿತ್ಲಿಲ್ಲ, ಮೈಯಿಂದ ಒಂದು ಹನಿ ಬೆವರರಿಸ್ಲಿಲ್ಲ. ಬರೀ ಬಂದಂತಹ ಒಂದು ಏನು ಸೇವಾ ರೂಪದಲ್ಲಿ ಬರುವಂತಹ ಭಕ್ತರು ಕೊಡುವಂತಹ ಈ ಕಾಣಿಕೆಗಳೇ ಇವರಿಗೆ ಬಿಸ್ನೆಸ್. ಬಿಸ್ನೆಸ್ ಇಂದ ಬಂದ ಲಾಭ. ಇವರ ಇನ್ವೆಸ್ಟ್ಮೆಂಟ್ ಏನು ಅಂದ್ರೆ ಒಂದು ಗುಡಿ, ಸಣ್ಣ ಗುಡಿ. ಆ ಗುಡಿಯನ್ನು ದೊಡ್ಡ ದೇವಸ್ಥಾನ ಮಾಡ್ತಾರೆ. ಭಕ್ತಾದಿಗಳು ಹೆಚ್ಚೆಚ್ಚು ಬಂದು ಉಳ್ಕೊಳ್ ಉಳ್ಕೊಳ್ಬೇಕು ಅಂತಂದ್ರೆ ಅಲ್ಲಿ ದೊಡ್ಡ ದೊಡ್ಡ ಆಶ್ರಮಗಳನ್ನ, ತಂಗುದಾಣಗಳನ್ನ, ಎಲ್ಲ ಒಂದು ಎಲ್ಲ ಟ್ರಾನ್ಸ್ಪೋರ್ಟ್ ಇರ್ಬೋದು, ಎಲ್ಲವನ್ನು ಆರ್ಗನೈಸ್ ಮಾಡ್ತಾ ಹೋಗ್ತಾರೆ. ಕುಟುಂಬ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಇಲ್ಲಿ ಯಾವಾಗ ನಿಮಗೆ ಹಣ ಜಾಸ್ತಿ ಆಗತ್ತೆ, ಆಗ ಸ್ವಲ್ಪ ಕ್ರೈಮ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಅಲ್ಲಿ ಅಲ್ಲಿ ಕ್ರೈಮ್ಗಳು ಯಾವ ರೀತಿ ಆಗ್ತಾ ಹೋಯ್ತು ಅಂದ್ರೆ, ಇವರು ಇವರ ಏನು ಎಕ್ಸ್ಪ್ಯಾನ್ಷನ್ ಆಗ್ಬೇಕಲ್ವಾ ಇವರ ಬಿಸ್ನೆಸ್. ಇವರ ಪ್ರಕಾರ ಅದು ಬಿಸ್ನೆಸ್, ಜನರ ಪ್ರಕಾರ ಅದು ನಂಬಿಕೆಯ ದೇವಸ್ಥಾನ. ದೇವರಿಗೂ ಭಕ್ತರು ಅಲ್ಲಿಗೆ ಬರುವಂತದ್ದು. ಇವರು ಇವ್ರು ಮಾಡಿರೋ ಒಂದೇ ಒಂದು ಒಳ್ಳೆ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, ದೇವರನ್ನ ಅಲ್ಲಿ ತಗೊಂಡೋಗಿ ಇಟ್ಟು ಪೂಜೆ ಮಾಡ್ಲಿಕ್ಕೆ ಶುರು ಮಾಡಿದ್ದು. ಅವರೇ ಪೂಜೆ ಮಾಡಿದ್ರಾ? ಇಲ್ಲ, ಒಂದಷ್ಟು ಜನ ಎಂಪ್ಲಾಯೀಸ್ ಎಂಪ್ಲಾಯೀಸ್ ರೀತಿಯಲ್ಲಿ ಎಂಪ್ಲಾಯೀಸ್ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೇಕು ನೀವು, ಎಂಪ್ಲಾಯೀಸ್ ರೀತಿಯಲ್ಲಿ ಪುರೋಹಿತರನ್ನ ಕರೆಸಿ ಅವರನ್ನ ಅಲ್ಲಿ ಇಟ್ಕೊಳ್ತಾರೆ. ಇವರು ಎಂಪ್ಲಾಯೀಸ್, ಅಲ್ಲಿ ಕೆಲಸ ಮಾಡುವಂತವ್ರು. ಪಾಪ ನಮ್ಮ ಬಡ ಬ್ರಾಹ್ಮಣರು, ಅವರ ಜೀವನವೂ ಹೋಗ್ಬೇಕು, ಅವರು ಹೋಗಿ ಅಲ್ಲಿ ಕೆಲಸ, ದೇವರ ಸೇವೆ ಅಲ್ವಾ, ಅವ್ರೆಲ್ಲಿದ್ರು ಮಾಡ್ತಾರೆ. ಅವರು ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿ ನಮ್ಮ ಬ್ರಾಹ್ಮಣ ವರ್ಗದವರು ಸದಾ ಕಾಲ ಎಲ್ರಿಗೂ ಆಶೀರ್ವಾದ ಮಾಡುವಂತವ್ರು. ನೀವೊಂದು ಸತ್ಯನಾರಾಯಣ ಪೂಜೆ ಮಾಡಿ, ಗಣ ಹೋಮ ಮಾಡಿ, ಯಾವುದೇ ಪೂಜೆಗಳನ್ನು ಮಾಡಿದ್ರು ಅವರು ಮನಸ್ಸಿಂದ ಅರಸ್ ಅರಸುವವರು. ಹಾಗೆ ಈ ಬುದ್ಧಿವಂತ, ಇತರೆ ಬುದ್ಧಿವಂತ ಏನಿದ್ದಾರೆ, ಇವರು ನಿರ್ಮಾಣ ಮಾಡಿದ ದೇವಸ್ಥಾನದಲ್ಲಿ ಅರ್ಚಕರುಗಳಾಗಿ ಸುಮಾರು ಜನ ಕೆಲಸ ನಿರ್ವಹಿಸಕ್ಕೆ ಶುರು ಮಾಡ್ತಾರೆ. ಅವರು ಮಾಡುವ ಪೂಜೆಯಿಂದಲೋ ಏನೋ ಅಲ್ಲಿ ಬ ಹೋಗುವ ಎಲ್ಲಾ ಭಕ್ತರಿಗೂ ಎಲ್ಲಾ ಪೂಜೆಯು ಅವರು ಹೇಳಿಕೊಂಡ ಎಲ್ಲಾ ಹರಕೆಗಳು ಚೆನ್ನಾಗಾಗತ್ತೆ. ಅದರಿಂದ ಅವರು ಹೆಚ್ಚು ಹೆಚ್ಚು ಕಾಣಿಕೆಗಳನ್ನ ಕೊಡ್ತಾರೆ. ಅವರು ಕೊಟ್ಟ ಕಾಣಿಕೆಗಳೆಲ್ಲ ನಮ್ಮ ಬಿಸ್ನೆಸ್ ಮ್ಯಾನ್ಗೆ ಸೇರತ್ತೆ. ನಮ್ಮ ಬಿಸ್ನೆಸ್ ಮ್ಯಾನು ಇನ್ನಷ್ಟು ಮತ್ತಷ್ಟು ಅಭಿವೃದ್ಧಿ ಹೊಂದ್ತಾ ಹೋಗ್ತಾರೆ. ಈ ಮಧ್ಯೆ ಒಂದು ಅಹಿತಕರ ಘಟನೆಗಳು ಕೂಡ ಅಲ್ಲಿ ನಡೆದೋಗ್ಬಿಡತ್ತೆ. ಏನಪ್ಪಾ ಅಂತ ಹೇಳಿದ್ರೆ, ಇವರು ಇಷ್ಟಕ್ಕೆ ಅಂದ್ರೆ ಅಲ್ಲಿದ್ದ ಜನರನ್ನ, ಜನರ ಭೂಮಿಯನ್ನು ಒಂದಷ್ಟು ಆಕ್ರಮಣ ಮಾಡ್ಕೊಳ್ಳುವಂಥದ್ದು ದೇವರ ಹೆಸರಲ್ಲಿ ಹಾಗೂ ನಂಬಿಕೆಯ ಇದರಲ್ಲಿ ಇದು ನ ದೇವಸ್ಥಾನಕ್ಕೆ ಇರ್ಲಿ ಅಂತ ಹೇಳಿ ತಗೊಳ್ಳುವಂಥದ್ದು ಎಲ್ಲವೂ ನಡೀತಾ ಇರತ್ತೆ. ಕಾಲಕ್ರಮೇಣ ನಡೀತಾ ಹೋಗತ್ತೆ. ಈ ಬುದ್ಧಿವಂತ ವ್ಯಕ್ತಿ ತನ್ನ ವ್ಯಾಪಾರವನ್ನು ಎಲ್ಲಿಯವರೆಗೆ ವೃದ್ಧಿ ಮಾಡ್ತಾನೆ ಅಂದ್ರೆ, ತನ್ನ ಕಣ್ಣಿಗೆ ಕಂಡಷ್ಟು ದೂರಕ್ಕೆ, ಬೇರೆ ಯಾವ ದೇವಸ್ಥಾನಗಳು ಇಲ್ಲದ ಹಾಗೆ ತನ್ನ ಏನು ಸಹೋದರರು ನೋಡ್ಕೊಂಡ್ರೆ, ಒಬ್ಬ ಸಹೋದರ ನೋಡ್ಕೊಂಡ್ರೆ, ಇನ್ನೊಂದು ಸಹೋದರ ಮಸೀದಿಗಳು ಬರದ ಹಾಗೆ ನೋಡ್ಕೊಂಡ್ರೆ, ಇನ್ನೊಬ್ಬ ಸಹೋದರ ಬೇರೆ ಯಾವುದು ಶಾಲಾ ಕಾಲೇಜುಗಳು ಬರದ ಹಾಗೆ ನೋಡ್ಕೊಂಡ್ರೆ, ಮತ್ತೊಬ್ಬ ಸಹೋದರ ಬೇರೆ ಯಾವುದು ಚರ್ಚುಗಳು ಸಹ ಬರದ ಹಾಗೆ ನೋಡ್ಕೊಂಡ್ರೆ, ಇಷ್ಟೆಲ್ಲ ನೋಡ್ಕೊಂಡು ಇದು ಸಮೃದ್ಧವಾಗಿ ಬೆಳೆಯತ್ತೆ. ಇದರಿಂದ ಏನು ಸಮಸ್ಯೆ ಇಲ್ಲ. ಆದ್ರೆ ಸಮಸ್ಯೆ ಆದದ್ದು ಇವರ ಮಕ್ಕಳು, ಮೊಮ್ಮಕ್ಳು, ಮರಿ ಮೊಮ್ಮಕ್ಳು ಎಲ್ಲ ಹುಟ್ಟುತ್ತಾರೆ. ಈ ಹುಟ್ಟಿದವರು ಎಲ್ಲರೂ ಯಾವತ್ತೂ ಕಷ್ಟಪಟ್ಟಿಲ್ಲ, ಯಾವುದಕ್ಕೂ ಕಷ್ಟ ಇಲ್ಲ ಅವರಿಗೆ. ಹುಟ್ಟುವಾಗ್ಲೇ ಚಿನ್ನದ ಚಿನ್ನದ ತಟ್ಟೆಯಲ್ಲಿ ಹುಟ್ಟಿದವರು. ನಮ್ಮ ಬಿಸ್ನೆಸ್ ಮ್ಯಾನ್, ಮೊದಲಿನ ಬಿಸ್ನೆಸ್ ಮ್ಯಾನ್ ಆದ್ರೂ ಪಾಪ ಗುಡಿಸಿಲಲ್ಲಿ ಹುಟ್ಟಿರ್ತಾರೆ, ಹಂಚಿನ ಮನೆಗೆ ಹೋಗ್ತಾರೆ, ಆಮೇಲೆ ದೊಡ್ಡ ಅರಮನೆಗೆ ಹೋಗ್ತಾರೆ, ಅವರೆಲ್ಲ ಡೆವಲಪ್ ಆಗ್ತಾ ಬಂದಿರ್ತಾರೆ. ಈ ಹುಟ್ಟಿದ ಮರಿ ಮೊಮ್ಮಕ್ಳೇನಿರ್ತಾರೆ, ಇವರು ಫುಲ್ಲು ಹುಟ್ಟಿದ್ದೇ ಹೀಗೆ ಅಲ್ವಾ, ಚಿ ಗೋಲ್ಡನ್ ಸ್ಪೂನಲ್ಲಿ ಅರಮನೆಯಲ್ಲಿ ಹುಟ್ಟಿದ ರಾಜಕುಮಾರರು. ಅವರು ರಸ್ತೆಯಲ್ಲಿ ಹೋಗುವ ಹೆಣ್ಣು ಮಕ್ಕಳನ್ನು ನೋಡಿ ಅವರು ತಮ್ಮ ನೀಚ ದೃಷ್ಟಿಯನ್ನ ಹಾಕ್ತಾರೆ. ಇಲ್ಲಿ ಸಮಸ್ಯೆ ಆದಂಥದ್ದು. ಇಲ್ಲಿ ಸಮಸ್ಯೆ ಆದದ್ದೇನಪ್ಪಾ ಅಂತ ಹೇಳಿದ್ರೆ, ಆಗ ದೇವ್ರು ಸಹಿಸುದಿಲ್ಲ ಕಣ್ರಿ. ಆ ದೇವರಿಗೆ ಸಿಟ್ಟು ಬರುವುದು ಅಲ್ಲೇ. ಯಾಕಂದ್ರೆ ಭಕ್ತಾದಿಗಳು ಅಲ್ಲಿಗೆ ಏನು ಸಾವಿರಾರು ಸಂಖ್ಯೆಯಲ್ಲಿ ಬರುವಾಗ ದೇವ್ರುನು ಸಂತೃಪ್ತನಾಗ್ತಾನೆ. ಏ ಬಿಡು, ಇವನೇನೋ ಮಾಡ್ತಾ ಇದ್ದಾನೆ, ನನಗೋಸ್ಕರ ಒಂದು ಗುಡಿ ಕಟ್ಟಿದಾನೆ, ಜನ ಬರ್ತಾ ಇದ್ದಾರೆ ಭಕ್ತಾದಿಗಳು, ಅವರ ಅವರ ಕಷ್ಟಗಳನ್ನು ಆಲಿಸೋಣ ಅಂತ ಹೇಳಿ, ಸರಿ ನೀನ್ ತಿಂದ್ಕೊಂಡು ಬದುಕೋ, ನೀನ್ ಗುಡಿ ಕಟ್ಟಿದ್ಯಲ್ಲ ಅದಕ್ಕೆ ನೀನು ಈ ಎಲ್ಲ ಅಷ್ಟ ಐಶ್ವರ್ಯಗಳನ್ನ ಅನುಭವಿಸು ಅಂತ ಹೇಳಿ ಪಾಪ ಭಗವಂತನು ಕ್ಷಮಿಸಿ ಕ್ಷಮಿಸಿ ಅಲ್ಲ, ಅವ್ರು ಕೊಟ್ಟಿರ್ತಾರೆ. ಯಾಕಂದ್ರೆ ಭಗವಂತ ಅಲ್ವಾ, ನನ್ಗೋಸ್ಕರ ಒಬ್ಬ ಗುಡಿ ಕಟ್ಟಿದಾನೆ ಅಂತ ಹೇಳಿದ್ರೆ ಅವನಿಗೋಸ್ಕರ ನಾನು ಕೊಡ್ಬೇಡ್ವಾ, ತಗೋ ತಿನ್ನು, ಚೆನ್ನಾಗಿರು, ಖುಷಿಯಾಗಿರು ಅಂತ. ಭಕ್ತಾದಿಗಳು ಭಗವಂತ ನಾವು ಕೇಳಿದ್ದೆಲ್ಲ ಕೊಡ್ತಾ ಇದ್ದಾನೆ, ನಾವು ಅಂದ್ಕೊಂಡಿದ್ದೆಲ್ಲ ಮಾಡ್ಕೊಡ್ತಾ ಇದ್ದಾನೆ ಅಂತ ಹೇಳಿ ತಗೊಂಡೋಗಿ ಎಲ್ಲ ಬಿಸ್ನೆಸ್ ಮ್ಯಾನ್ನ ಕೈಗೆ ಕೊಡ್ತಾ ಇರ್ತಾರೆ. ಆ ಮದವೇರಿದ ಮೊಮ್ಮಕ್ಳು, ಮರಿ ಮೊಮ್ಮಕ್ಳು ಮಾತೃ ಅಂದ್ರೆ ಈ ದೇಶ, ಈ ಆ ದೇಶದ ಆ ದೇಶದ ಮಾತೃಗಳ ಮೇಲೆ ಕಣ್ಣು ಹಾಕ್ತಾರೆ ಆ ಕಾಲದಲ್ಲಿ. ಆ ಕಾಲದಲ್ಲಿ ಕಣ್ಣು ಹಾಕಿದ ಅವರು ಆ ಹೆಣ್ಣು ಮಕ್ಕಳನ್ನ ಚಿತ್ರಹಿಂಸೆ ಮಾಡುವಂಥದ್ದಕ್ಕೆ ಕೈ ಹಾಕ್ತಾರೆ. ಹೆಣ್ಣು ಮಕ್ಕಳಿಗೆ ಹೆಣ್ಣು ಮಕ್ಕಳ ಅತ್ಯಾಚಾರಗಳನ್ನ ಮಾಡುವಂಥದ್ದು, ಅವರನ್ನು ಹೀನಾಯವಾಗಿ ಹಿಂಸಿಸುವಂಥದ್ದು, ಸುರಪಾನ ಮಾಡಿ ಏನೆಲ್ಲ ಮಾಡಿ ಅವರನ್ನ ಹಿಂಸೆ ಮಾಡಿ ಅವರನ್ನು ಒಂಥರ ಏನು ಆ, ದೊಡ್ಡ ದೊಡ್ಡ ಕೊಂಬೆ ಏನು ಕಟ್ಟಡಗಳ ಹತ್ರ ಅಥವಾ ಇನ್ನೆಲ್ಲೋ ಕರ್ಕೊಂಡು ಹೋಗಿ ಏನೆಲ್ಲ ಮಾಡೋದು, ನದಿಗಳಲ್ಲಿ ಬಿಸಾಡುವಂಥದ್ದು, ಈ ರೀತಿಯಾಗೆಲ್ಲ ಮಾಡ್ತಾ ಹೋಗ್ತಾರೆ. ಅದಕ್ಕೆ ಅದನ್ನು ಮುಚ್ಚು ಮುಚ್ಚಿ ಹಾಕ್ಲಿಕ್ಕೆ ಅವರ ಅಪ್ಪಂದಿರು ಚಿಕ್ಕಪ್ಪಂದಿರು ಎಲ್ಲ ಸಹಕಾರ ಕೊಡ್ತಾ ಇರ್ತಾರೆ. ಯಾಕಂದ್ರೆ ಎಲ್ಲ ಕಂಪ್ಲೀಟ್ ಕಂಟ್ರೋಲ್, ಸಾಮ್ರಾಜ್ಯ ಅವ್ರದೇ ಆಗಿರತ್ತೆ. ಆ ಕಾಲದಲ್ಲಿ ಸಾಮ್ರಾಜ್ಯವೇ ಅವ್ರದ್ದಾಗಿರತ್ತೆ. ಇದನ್ನೆಲ್ಲ ನೋಡಿದ ಭಗವಂತ ಸಹಿಸಲ್ಲ.
ಸಹಿಸದ ಕಾರಣ ಏನಾಗತ್ತೆ ಅಂತ ಹೇಳಿದ್ರೆ ಅವರಿಗೆ ಅವಮಾನಗಳು ಶುರುವಾಗತ್ತೆ. ಜನ ತಿರುಗಿ ಬೀಳ್ಲಿಕ್ಕೆ ಶುರು ಮಾಡ್ತಾರೆ. ಓ, ನೀನ್ ಮಾಡ್ತಾ ಇರೋದು ಬಿಸ್ನೆಸ್ ಅಂತ ಹೇಳಲಿಕ್ಕೆ ಶುರು ಮಾಡ್ತಾರೆ. ದೇವಸ್ಥಾನ ನಮ್ಮದು, ದೇವರು ನಮ್ಮದು, ನಮ್ಮ ನಂಬಿಕೆ, ನೀನ್ ಯಾರು ಅಂತ ಪ್ರಶ್ನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ನೀನು ದೈವ ಭಕ್ತನ ಅಂತ ಕೇಳಲಿಕ್ಕೆ ಶುರು ಮಾಡ್ತಾರೆ. ನೀನು ಹಿಂದೂನಾ, ಮುಸ್ಲಿಮ, ಕ್ರಿಶ್ಚಿಯನ್ನ, ಯಾರು ಹೇಳು, ಬಾಯಿ ಬಿಡು ಅಂತ ಪ್ರಶ್ನೆ ಮಾಡ್ತಾರೆ. ಈ ರೀತಿಯಾದ ಪ್ರಶ್ನೆಗಳು ಹೆಚ್ಚಾದಾಗ ಒಂದಷ್ಟು ಅನಾಹುತಗಳು ಆ ಸಾಮ್ರಾಜ್ಯದಲ್ಲಿ ನಡೀತಾ ಇರತ್ತೆ. ಭಗವಂತ ಎಚ್ಚೆದ್ಕೊಂಡು, ಭಗವಂತ ಎಚ್ಚ ಎಚ್ಚೆದ್ಕೊಂಡಲ್ಲ ಸಾರಿ, ಭಗವಂತ ಭಕ್ತಾದಿಗಳನ್ನ ಎಚ್ಚರಿಸ್ತಾನೆ. ಭಕ್ತರು ಎಚ್ಚೆದ್ದು ಒಂದಷ್ಟು ವಾರ್ನಿಂಗ್ಸ್ ಅನ್ನ ಅವ್ರಿಗೆ ಕೊಡ್ತಾ ಹೋಗ್ತಾರೆ ಸಾಮ್ರಾಜ್ಯದವ್ರಿಗೆ. ಇದರಿಂದ ಆ ಮೊಮ್ ಆ ಮೊಮ್ಮಕ್ಳೇನಿರ್ತಾರೆ ಅವರು ಚಂದ್ರಲೋಕಕ್ಕೆ ಹೋಗ್ತಾರೆ. ಯಾಕಂದ್ರೆ ಚಂದ್ರಲೋಕಕ್ಕೆ ಹೋಗ್ಬಿಡೋಣ ನಾವು, ಚಂದ್ರಲೋಕ ಕೂಡ ನಮ್ದೇ ಅಂದ್ರೆ ಅಷ್ಟರ ಮಟ್ಟಿಗಿನ ಶ್ರೀಮಂತಿಕೆ ಅವ್ರ ಹತ್ರ, ಆ ಲೋಕಕ್ಕೆ ಹೋಗ್ಬಿಡ್ತಾರೆ ಅವ್ರು ಈ ರೀತಿಯಾಗಿ. ಆದ್ರೆ ನ್ಯಾಯ ಮಾತ್ರ ಸಿಗಲ್ಲ. ಅಲ್ಲಿ ಆದ ಹೆಣ್ಮಕ್ಳಿಗಾದ ನೋವು, ಅಲ್ಲಿ ಆದ ಒಂದಷ್ಟು ದೌರ್ಜನ್ಯ, ಇದ್ಯಾವುದಕ್ಕೂ ನ್ಯಾಯ ಸಿಗದ ಕಾರಣ ಆ ಸಾಮ್ರಾಜ್ಯದ ಜನ ದಂಗೆಗೇಳ್ತಾರೆ. ದಂಗೆಗೆದ್ದು ಆ ಸಾಮ್ರಾಜ್ಯವನ್ನ ಇನ್ನೇನು ಮುಗಿಸಿಯೇ ಬಿಡಬೇಕು ಅನ್ನುವಷ್ಟರ ಮಟ್ಟಿಗೆ ಆಗತ್ತೆ ಅಲ್ಲಿ. ಈಗಿರುವಾಗ ಏನಾಯ್ತು ಅಂತ ಹೇಳಿದ್ರೆ, ನನಗೆ ಎಚ್ಚರ ಆಗ್ಬಿಡ್ತು. ಎಚ್ಚರ ಆಗ್ಬಿಡ್ತು. ನಾನು ಚೆನ್ನಾಗಿ ನಿದ್ದೆ ಮಾಡಿದ್ದೆ. ನಾನು ಈ ಈ ಒಂದು ಕನಸನ್ನ ಕಂಡೆ ಈ ರೀತಿಯಾಗಿ. ಸೊ ಏನಾದ್ರೂ ಈ ಈ ರೀತಿಯಾಗಿ ಎಲ್ಲಾದ್ರೂ ನಡೆದು ಬಿಟ್ರೆ ಸ್ನೇಹಿತರೆ ಬಹಳ ಕಷ್ಟ ಅಲ್ವಾ? ಎಷ್ಟು ದೊಡ್ಡ ಕ್ರೈಮ್ ಇದು ಅಂತ ಅನ್ನಿಸ್ತು. ಯಾವತ್ತೇ ಆಗ್ಲಿ ನಮ್ ದೇಶದಲ್ಲಿ ಈವರೆಗೂ ಈ ತರ ಎಲ್ಲ ಆಗಿಲ್ಲಪ್ಪ. ನಾನಂತೂ ಇದು ಈ ಕನಸು ಕಂಡ ಮೇಲೆ ಸಿಕ್ಕಾಪಟ್ಟೆ ಭಯ ಪಟ್ಕೊಂಡ್ಬಿಟ್ಟೆ. ಇದೊಂದು ಮೂವಿ ಗೀವಿ ಮಾಡ್ಬೋದೇನೋ, ಯಾಕಂದ್ರೆ ನಾನ್ ತುಂಬಾ ಸಿನಿಮಾಸ್ ನೋಡ್ತೀನಲ್ಲ, ತುಂಬಾ ಸಿನಿಮಾ ನೋಡೋದ್ರಿಂದ ಈ ರೀತಿಯಾದ ಕನಸು ಬಂದಿರ್ಬೋದು. ಈ ಕನಸಿಂದ ನಾನು ಎಚ್ಚರ ಆಗಿದ್ದೇನೆ. ಆ ನಿಮ್ಗೆ ಈ ಕನಸು ಕೇಳಿ ಹೆಂಗನ್ನಿಸ್ತು, ಏನ್ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಯಾವುದೇ ಕಾರಣಕ್ಕೂ ಯಾವುದೇ ದೇಶದಲ್ಲೂ ಜನರ ಭಾವನೆ, ಜನರ ಭಕ್ತಿ ಹಾಗೂ ಜನರ ಒಂದು ಆ ಏನು ದೇವರುಗಳು, ಯಾ ಜನರು ನಂಬುವಂತ ದೇವರುಗಳು, ಇವನ್ನೆಲ್ಲ ಇಟ್ಕೊಂಡು ಯಾರು ಯಾವತ್ತೂ ಬಿಸ್ನೆಸ್ ಮಾಡಬಾರ್ದು ಅನ್ನುವಂಥದ್ದು ನನ್ನ ಒಂದು ಆ ಏನು ಕಳಕಳಿ ಹಾಗೂ ಕಳಕಳಿಯ ವಿನಂತಿ ಹಾಗೂ ಒಂದು ಆಲೋಚನೆ ಕೂಡ. ಏನನ್ಸುತ್ತೆ ಫ್ರೆಂಡ್ಸ್ ನನ್ನ ಈ ಕನಸನ್ನ ಕೇಳಿ ನಿಮಗೆ? ಈ ಕನಸು ತುಂಬಾ ಭಯಂಕರವಾಗಿತ್ತಲ್ಲ, ಘನಘೋರವಾಗಿತ್ತು ನನ್ಗಾದ್ರೂ. ನನ್ಗ್ ನೋಡುವಾಗ ಅಯ್ಯೋ ನೆಕ್ಸ್ಟ್ ಏನಾಗತ್ತೋ ಏನಾಗತ್ತೋ, ನಾನ್ ತುಂಬಾ ಏನೇನೋ ಏನೇನೋ ಅನ್ನಿಸ್ತಾ ಇದೆ ನಂಗೆ ಕನ್ಸಲ್ಲೇನೆ. ಕನ್ಸಿಂದ ಎಚ್ಚರ ಆದ್ಮೇಲೆ ಕೂಡ ನನಗೆ ಒಂಥರ ಆತಂಕ, ಭಯದ ವಾತಾವರಣ ಆಗೋಗ್ಬಿಡ್ತು. ಸರಿ ಫ್ರೆಂಡ್ಸ್, ಇವತ್ತು ಒಂದು ವಿಡಿಯೋ ಮಾಡಿದ್ದೇನೆ ಈ ವಿಚಾರವಾಗಿ, ಕನಸಿನ ವಿಚಾರವಾಗಿ. ಯಾರು ತುಂಬಾ ಸೀರಿಯಸ್ ಆಗಿ ತಗೊಳ್ಬೇಡಿ. ಯಾರಾದ್ರೂ ಈ ರೀತಿ ಬಿಸ್ನೆಸ್ ಮಾಡ್ತಾರೆ ಅನ್ನೋ ಆಲೋಚನೆ ಕೂಡ ನಿಮ್ಗೂ ಯಾರಿಗೂ ಬರ್ದೇ ಇರ್ಲಿ, ಮಾಡ್ಲೂಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and don't forget to subscribe my YouTube channel Shailaja Amarnath.